ಏನ್ರಿ, ನಾವ್ ಸಿಕ್ಕಾಪಟ್ಟೆ ಸಾಲಿ ಕಲ್ತ್ರು ಒಂದ್ ನೌಕರಿ ಸಿಗೋಲ್ತು. ಹೊಲ ಮನಿ ದುಡಿತೀವಿ ಅಂದ್ರ ಹುಡುಗ್ಯಾರ ಕಾಟ್ರಿ. ರಾತ್ರಿ ಹಗಲ ಏಕ ಫೋನ್ ಹಚ್ತಾರ. ಏನ್ ಮಾಡೋದ್ರಿ? ಆ ನಮ್ ದೋಸ್ತರು ಹೆಂಗ್ರ ಮೇಂಟೈನ್ ಮಾಡ್ತಾರ ಹುಡುಗ್ಯಾರ ಫೋನ್ದಾಗ ಯಾನೋ ರೀ, ತಿಳಿಯಲ್ಲ ಆಗೈತಿ.
ಏ ಮಳ್ಳ, ನಮಗ ಒಂದ್ ಓಣಿಗೆ ಒಂದ್ ಹುಡುಗಿಯರ್ ಅದಾವ ಅವನು. ಆದ್ರೆ ಏನ್ ಮಾಡುದು? ಆ ಓಣ್ಯಾಗ ಹೋದ್ರ ಆಕಿ ಕಣ್ಣು ಹೊಡಿತಾಳ, ಈ ಓಣ್ಯಾಗ ಹೋದ್ರ ಈಕಿ ಕಣ್ಣು ಹೊಡಿತಾಳ. ರಾತ್ರಿ ಬಂದ್ರ ಫೋನ್ ಹಚ್ಚಿ ಮಾಮ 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 ಅಂತ ಕಾಡ್ತಾವ್ರಿ. ಏನ್ ಮಾಡಂಗೈತೆ ಅವನು ಬಾಳಕ? ಹುಡುಗ್ಯಾರ ಬಿಟ್ಟು ನಮ್ಗೆ ಗತಿಲ್ಲ. ಈ ಹುಡುಗ್ಯಾರ ಬಿಟ್ಟು ಇವತ್ತಿಗೆ ನೋಡ್ರಿ, ಅವನವನ ಮನ್ಯಾಗ ಟೆನ್ಷನ್. ಆಮ್ಯಾಗ ಹುಡುಗ್ಯಾರ ಜೊತೆ ಮಾತಾಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು, ಆದ್ರ ಹುಡುಗ್ಯಾರಿಗೂ ಕಾಡಿಸ್ಬೋದು. ಆದ್ರೆ ಏನ್ ಮಾಡಂಗೈತ್ರಿ ಬಾಳೆ? ಅವನವನ ಈ ರೈತರ ಹುಡುಗರು ಬಾಳೆನೆ ಹಿಂಗೆ.
ದೋಸ್ತ್, ನೀ ಹುಡುಗ್ಯಾರ ಚಟ ಬಿಡು ನೀ. ನಾ ರೈತ ಅಂದ್ರ ರೈತ ಕಬ್ಬ ಬೆಳೆಸ್ನಿ. ಕಬ್ಬ ಬೆಳೆಸ್ರ 500 ಟನ್ ಗಟ್ಲೆ ಕಳಿಸ್ತೀವಿ.
ಏ ಮಳ್ಳ, ಏನ್ ಕಬ್ಬು ಬೆಳಿತಿ? ನಮ್ಮಂಗ ಹುಡುಗಿಯರ ಪುಟ ಬರೀ ಹುಡುಗಿಯರ.
ಎಲ್ಲೋ ದೋಸ್ತ್, ನೀ ಕಬ್ಬ ಬೆಳೆಸ್ ನೋಡಿ, ನೀ ಕಬ್ಬ ಬೆಳೆಸ್ರ ನೀ ಏನ್ ಹೊಡಿಬೇಕು ಹಂಗಾತ ಬೆಳೆಸದ್ ಮುಂದ.
ಇಲ್ಲೋ ದೋಸ್ತ, ಸಿಕ್ಕಾಪಟ್ಟೆ ಸಾಲಿ ಕಲ್ತ್ರು ನೌಕರಿ ಹತ್ತೋಲ್ತು ನಿನಗ. ಇನ್ ಮುಂದೆ ಹೆಂಗ್ ಮಾಡ್ತೀವೋ? ದಿನ ನನ್ ಜೋಡ ದಗದಕ್ ಬಾ ಗೌಡ್ಯಾರ್ಕ, ದಿನ 1000 ರೂಪಾಯಿ ಪಗಾರ ಇಸ್ಬಿಡ್ತೀನಿ.
ಏನು ದೋಸ್ತ, ಅವನು ನಮ್ಮ ಮನ್ಯಾಗನು ಏನತ್ತಾರ, ದುಡ್ಯಾಕ ಓ ಮೂಳಾಗಿ ನೀ ಮೂಳಾಗಿ ಅಂತಾರ. ನಾವೇನು ಮಾಡ್ಬೇಕಂತ ನಮ್ಗೆ ತಿಳಿಯಲಾಗೈತಿ. ನಾವ್ ಕಲ್ತಿದ್ರೆ ಸಾಲಿ, ಅವನವನು ಸಾಲಿ ಬಿಟ್ಟು ಬ್ಯಾರೆ ನಮ್ಗೆ ಬರಂಗಿಲ್ಲ.
ಏ ದೋಸ್ತ, ಸಾಲಿ ಕಲ್ತ್ರು ನೀ ಉದ್ಧಾರ ಆಗಿಲ್ಲ ಓ ದೋಸ್ತ. ಸುಮ್ ದಗದಕ್ ಬಾ ದಗದಕ್ಕೆ, ದಿನ 1000 ರೂಪಾಯಿ ಪಗಾರ.
ಏ ನಾ ಮಾಸ್ತರ್ ಅಂದಂಗ ಆಗೈತಿ. ನೀ ಸಾಲಿ ಕಲ್ತ್ರ ಉದ್ಧಾರ ಆಗಲ್ಲ. ನಾ ಕತ್ತಿ ಕಾಯೋ ಮಗ ನಂದಿದ ಅವಾಗ ನಾ ಕಲ್ತಿದ್ರ ಬಾಳ ಬಂಗಾರ ಆಕಿತ್ತು ಕರೆ. ಏನ್ ಮಾಡ್ತಿ?
ಏನ್ ದೋಸ್ತ್, ನೀ ಸಾಲಿ ಕಲ್ತ್ರನೇ ಕಲ್ತಿ, ಎದೆ ಅಕ್ಷರ ಎರಡು ಅಕ್ಷರ ಸಿಳಿದ್ರ ಎದೆ ಅಕ್ಷರ ಬರಂಗಿಲ್ಲ. ನೀವು ಬರೇ ಬಂಡಲ್ ಹೋಗಿತ್ತಲ್ಲ ಬರೇ ನೀ.
ಇಲ್ಲ ದೋಸ್ತ, ನೀ ಸಾಲಿ ಕಲ್ತ್ರು ಬರೀ ಸಾಲಿಯಿಂದ ಹುಡುಗ್ಯಾರ ಬೆನ್ ಹತ್ತಿದ್ದಿ. ಎಲ್ಲಿ ನೀ ಅಕ್ಷರ ಬರ್ತಾವು?
ಏ ಅಲ್ಲ ದೋಸ್ತ್, ನೀ ಬರೇ ಕಬ್ಬ ಬೆಳೆ, ನೀ ಹುಡುಗ್ಯಾರ ಬೆನ್ ಹತ್ಲಿಕ್ಕೆ ಕೇಳಿ ತಾನೇ ರೊಕ್ಕ ರೊಕ್ಕದಕ್ಕಾಗಿ.
ಏ ದೋಸ್ತ, ನೀ ಸಾಲಿ ಕಲಿಯೋದು ಬೇಡ, ಏನು ಬೇಡ, ಬರೇ ಜಾನಪದ ಹಚ್ಕೊಂಡ್ ಹೋಗು ಟ್ರ್ಯಾಕ್ಟರ್ನ್ಯಾಗ. ನೋಡಿ ಅವಳ ನಿನ್ನ ಹುಡುಗ್ಯಾರ ಬೆಳಿಲಿಕ್ಕೆ ಹೋಗೋಣ.
ಏ ಇದೇ ಮಾತು ದೋಸ್ತ್, ಕರೆ ಕರೆ ಅಂದ್ರೆ ಯಾವ್ದ? ಅವನು ಒಂದು ಜನಪದ ಹಚ್ಚುದ, ಡ್ರೈವರ್ ಆಗುದ, ಅವನವನು ಊರ್ ಪೇರಿ ಹೊಡಿದ, ನಾಲ್ಕು ಹುಡುಗರ ಪಟಾಯಿಸುದ, ಇದೇ ಮಾತು ಕರೆ.
ಉತ್ತರ.